ಲಿಸ್ಟನಲ್ಲಿರುವ ಸಂಭಾವ್ಯರು ಯಾರು? ಬೆಂಗಳೂರು ದಕ್ಷಿಣದಿಂದ ಈ ಸಲನೂ ತೇಜಸ್ವಿ ಸೂರ್ಯಗೆ ಟಿಕೆಟ್ ಬಹುತೇಕ ಖಾಯಂ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಪಿಸಿ ಮೋಹನ್ಗೂ ಟಿಕೆಟ್ ಸಿಗೋದು ಅಂತಿಮವಾಗಿದೆ. ಇನ್ನು ಬೀದರ್ನಿಂದ ಹಾಲಿ ಸಂಸದ ಭಗವಂತ್ ಖೂಬಾಗೆ ಟಿಕೆಟ್, ಕಲಬುರಗಿಯಿಂದ ಮತ್ತೆ ಉಮೇಶ್ ಜಾಧವ್ಗೆ ಬಿಜೆಪಿ ಟಿಕೆಟ್ ಸಿಗಬಹುದು. ಬಾಗಲಕೋಟೆಯಿಂದ ಪಿಸಿ ಗದ್ದಿಗೌಡರ್ ಹೆಸರು ಅಂತಿಮ ಹಂತದಲ್ಲಿದ್ರೆ ರಾಯಚೂರಿನಿಂದ ರಾಜ ಅಮರೇಶ್ವರ್ ನಾಯಕ್ಗೆ ಟಿಕೆಟ್ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಪ್ರಹ್ಲಾದ್ ಜೋಶಿ ಅವರು ಈ ಸಲನೂ ಹುಬ್ಬಳ್ಳಿ ಧಾರವಾಡದಿಂದಲೇ ಸ್ಪರ್ಧೆ ಮಾಡೋ ಸಾಧ್ಯತೆ ದಟ್ಟವಾಗಿದೆ. ಚಿಕ್ಕಮಗಳೂರು, ಉಡುಪಿ ಕ್ಷೇತ್ರದಿಂದಲೇ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಫೈನಲ್ ಆಗಬಹುದು. ಬಳ್ಳಾರಿಯಲ್ಲಿ ಈ ಸಲ ದೇವೇಂದ್ರಪ್ಪ ಬದಲು ಬಿ ಶ್ರೀರಾಮುಲುಗೆ ಟಿಕೆಟ್ ಘೋಷಣೆ ಆಗಬಹುದು. ಶಿವಮೊಗ್ಗದಿಂದ ಬಿವೈ ರಾಘವೇಂದ್ರಗೆ ಟಿಕೆಟ್ ಫೈನಲ್ ಆಗಿದ್ದು ಅಧಿಕೃತ ಘೋಷಣೆಯಷ್ಟೇ ಬಾಕಿ. ಇನ್ನು ಚಾಮರಾಜನಗರದಿಂದ ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಳಿಯ ಡಾಕ್ಟರ್ ಮೋಹನ್ ಕುಮಾರ್ಗೆ ಟಿಕೆಟ್ ಘೋಷಣೆ ಆಗಬಹುದು. 11 ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಯನ್ನ ಬಿಜೆಪಿ ಹೈಕಮಾಂಡ್ ಫೈನಲ್ ಮಾಡಿದ್ಯಂತೆ. ಆದರೆ ಬಿಜೆಪಿಯಲ್ಲೂ ಅಭ್ಯರ್ಥಿಗಳ ಆಯ್ಕೆ ವಿಷಯದಲ್ಲಿ ಗೊಂದಲಗಳಿವೆ. ಆಕಾಂಕ್ಷಿಗಳು ಹೆಚ್ಚಾಗಿರೋದು ಇದಕ್ಕೆ ಕಾರಣ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸಪ್ತಗಿರಿಗೌಡ ಅಥವಾ ಡಿವಿ ಸದಾನಂದ ಗೌಡಗೆ ಟಿಕೆಟ್ ಸಿಗಬಹುದು. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಾಕ್ಟರ್ ಸಿಎನ್ ಮಂಜುನಾಥ್ ಹೆಸರು ಅಂತಿಮವಾಗಿದೆ. ಆದರೆ ಮಂಜುನಾಥ್ ಅವರು ಒಪ್ಪಿಗೆ ಸೂಚಿಸಿಲ್ಲ. ಹೀಗಾಗಿ ಸಿಪಿ ಯೋಗೇಶ್ವರ್ ಹೆಸರನ್ನು ಲಿಸ್ಟ್ನಲ್ಲಿ ಇಟ್ಕೊಂಡಿದೆಯಂತೆ ಬಿಜೆಪಿ. ಬೆಳಗಾವಿ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡಲು ಪ್ಲಾನ್ ಇದೆ. ಆದರೆ ಸ್ಥಳೀಯ ಬಿಜೆಪಿ ಅವರ ವಿರೋಧ ಹೆಚ್ಚಾಗಿದ್ದು ಮಂಗಳ ಅಂಗಡಿಗೆ ಟಿಕೆಟ್ ಕೊಡುವ ಬಗ್ಗೆಯೂ ಚರ್ಚೆ ಆಗ್ತಿದೆ. ಚಿಕ್ಕೋಡಿಯಿಂದ ಈ ಸಲ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಕೊಡುವ ಲೆಕ್ಕಾಚಾರ. ಆದರೆ ಉಮೇಶ್ ಕತ್ತಿ ಅವರ ನಿಧನದಿಂದ ಒಂದಷ್ಟು ಅನುಕಂಪದ ಮತಗಳು ರಮೇಶ್ ಕತ್ತಿ ಕೈ ಹಿಡಿಯಬಹುದು ಅನ್ನೋ ಲೆಕ್ಕಾಚಾರ ಹೈಕಮಾಂಡ್ನದ್ದು. ವಿಜಯಪುರದಿಂದ ಈ ಸಲ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ಕೊಡುವ ಆಸೆ. ಆದರೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಹೀಗಾಗಿ ಗೋವಿಂದ ಕಾರಜೋಳಗೆ ಟಿಕೆಟ್ ಸಿಗುತ್ತಾ ಅನ್ನೋದು ಚರ್ಚೆ ಆಗ್ತಿದೆ. ಕೊಪ್ಪಳದಿಂದ ಮತ್ತೆ ಸಂಗಣ್ಣ ಕರಡಿಗೆ ಟಿಕೆಟ್ ಸಿಗಬಹುದು. ಆದರೆ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಕೂಡ ರೇಸ್ನಲ್ಲಿದ್ದಾರೆ. ಹಾವೇರಿಯಿಂದ ಈ ಸಲ ಬಸವರಾಜ್ ಬೊಮ್ಮಾಯಿ, ಕೆಇ ಕಾಂತೇಶ್, ಜಗದೀಶ್ ಶೆಟ್ಟರ್, ಬಿಸಿ ಪಾಟೀಲ್ ಹೆಸರುಗಳಿವೆ. ಯಾರಿಗೆ ಅನ್ನೋದು ಇನ್ನೂ ನಿಗೂಢ. ದಕ್ಷಿಣ ಕನ್ನಡದಲ್ಲಿ ನಳಿನ್ ಕುಮಾರ್ ಕಟೀಲ್ಗೆ ತೀವ್ರ ವಿರೋಧ ಎದುರಾಗ್ತಿದೆ. ಅಚ್ಚರಿ ಅನ್ನೋ ಹಾಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರನ್ನ ಕಣಕ್ಕಿಳಿಸಿ ಕಮಲಕೋಟೆಯನ್ನ ಮತ್ತೆ ಭದ್ರ ಮಾಡಿಕೊಳ್ಳೋ ಪ್ಲಾನ್ ಕೂಡ ಇದೆ. ಉತ್ತರ ಕನ್ನಡದಿಂದ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಸಿಗುತ್ತಾ ಗೊತ್ತಿಲ್ಲ. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತಿಮವಾದ್ರೂ ಅಚ್ಚರಿ ಇಲ್ಲ. ಚಿತ್ರದುರ್ಗದಿಂದ ಈ ನಾರಾಯಣ ಸ್ವಾಮಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲೋ ಸಾಧ್ಯತೆ ಕಡಿಮೆ ಅನ್ನೋ ವಾದ. ಹೀಗಾಗಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅಖಾಡಕ್ಕೆ ಇಳಿಸೋದಕ್ಕೂ ಸಿದ್ಧತೆಗಳಾಗ್ತಿದೆ. ದಾವಣಗೆರೆಯಲ್ಲಿ ಈ ಸಲ ಜಿಎಂ ಸಿದ್ದೇಶ್ವರ್ ಬದಲು ಸಿದ್ದೇಶ್ವರ್ ಮನೆಯವರಿಗೆ ಟಿಕೆಟ್ ಸಿಗಬಹುದು. ಆದರೆ ರೇಸ್ನಲ್ಲಿರುವ ಎಂಪಿ ರೇಣುಕಾಚಾರ್ಯ ಪರ ಯಡಿಯೂರಪ್ಪ ಬ್ಯಾಟ್ ಬೀಸಿದ್ದಾರೆ. ಅದೃಷ್ಟ ಯಾರಿಗಿದೆಯೋ ಗೊತ್ತಿಲ್ಲ. ತುಮಕೂರಲ್ಲಿ ಸಹಜವಾಗೇ ವಿ ಸೋಮಣ್ಣ ಹಾಗೂ ಜೆಸಿ ಮಾಧುಸ್ವಾಮಿ ಇಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಖಾಯಂ. ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಕೆ ಸುಧಾಕರ್ ತಪ್ಪಿದ್ರೆ ಅಲೋಕ್ ವಿಶ್ವನಾಥ್ ಇಬ್ಬರಲ್ಲಿ ಒಬ್ಬರು ಅಭ್ಯರ್ಥಿ ಆಗೋದು ನಿಶ್ಚಿತ. ಇನ್ನು ಮೈಸೂರಲ್ಲಿ ಪ್ರತಾಪ್ ಸಿಂಹಗೆ ಟಿಕೆಟ್, ಯದುವೀರ್ ಒಡೆಯರ್ ಎಲೆಕ್ಷನ್ಗೆ ನಿಲ್ತಾರಾ ಅನ್ನೋದರ ಸಸ್ಪೆನ್ಸ್ಗೆ ನಾಳೆ ತಪ್ಪಿದ್ರೆ ನಾಡಿದ್ದು ಉತ್ತರ ಸಿಗಲಿದೆ. ಬಿಜೆಪಿ ಕೇಂದ್ರ ಚುನಾವಣಾ ಸಮಿತಿ ಸಭೆಯಲ್ಲಿ ಎಲ್ಲ ಫೈನಲ್ ಆಗ್ತಿದ್ದು, ನಾಳೆ ನಾಡಿದ್ದು ಪಟ್ಟಿ ರಿಲೀಸ್.